ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು ತುಂಬ ಸಿಂಪಲ್ ರೀತಿಯಲ್ಲಿ ಮಾಡೋ birthday cake. ಇದನ್ನು ಮಾಡಿರೋದು ನನ್ನ ಫ್ರೆಂಡ್ ಸತ್ಯ ಅವರು. ಇದು ತಿನ್ನೋಕೆ ತುಂಬ ಸಾಫ್ಟ್, ಸ್ಪಾಂಜಿ ಹಾಗೆ ಟೇಸ್ಟಿಯಾಗಿರುತ್ತೆ. ಸರಿ, ಹಾಗಾದರೆ ಈ recipe ನ ಬೇಗನೆ ಶುರು ಮಾಡೋಣ. ಇಲ್ಲಿ all purpose flour three hundred grams, three eggs, unsalted butter, butterscotch essence, vanilla essence ಯಾವುದಾದ್ರೂ ಒಂದು ಆಪ್ಷನಲ್ಲಿದ್ದು, baking powder, baking soda, salt, oil, sugar powder, ಹಾಗೆ six inch square cake tin ತೊಗೊಂಡಿದ್ದೀನಿ. ನೀವು ಬೇಕಂದರೆ ರೌಂಡ್ ಕೂಡ ತೊಗೋಬೋದು, ಬಟ್ ಇಲ್ಲಿ ಇವತ್ತು ಯೂಸ್ ಮಾಡಿರೋದು ಸ್ಕ್ವೇರ್. ಫಸ್ಟಿಗೆ ನೋಡಿ ಈ ಥರ ಎಗ್ನ ಕ್ರ್ಯಾಕ್ ಮಾಡಿಬಿಟ್ಟು ಎಲ್ಲೋ ಮತ್ತು ವೈಟ್ನ ಸಪ್ರೇಟಾಗಿ ಮಾಡ್ಕೋಬೇಕು. ಸೊ ಒಂದು ಬೌಲಲ್ಲಿ ಎಲ್ಲೋ ಮತ್ತು ಒಂದು ಬೌಲಲ್ಲಿ ವೈಟ್ ಹಾಕ್ಕೊಂಡು ಇವಾಗ ಫಸ್ಟ್ ವೈಟ್ನ ಈ ಥರ ಬೀಟ್ ಮಾಡ್ತಿದ್ದೀವಿ ಎಲೆಕ್ಟ್ರಿಕ್ ಬೀಟರಲ್ಲಿ. ಎಲೆಕ್ಟ್ರಿಕ್ ಬೀಟರ್ ಯೂಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಬೀಟ್ ಮಾಡ್ಕೋಬೋದು ನೀವು. ನೋಡಿ, ಫಸ್ಟ್ ಲೋ ಇಂದ ಆಮೇಲೆ ಸ್ವಲ್ಪ ಫಾಸ್ಟ್ ಫಾಸ್ಟ್ ಮಾಡ್ತಾ ಈ ಥರ ಬೀಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಲಿ ಇರಬೇಕು. ನೋಡಿ, ಈ ಥರ ಈ ಥರ ನೀವು ಕೆಳಗಡೆ ಹಾಕಿದರೂ ಅದು ಬೀಳಲ್ಲ. ಈ ಥರ ನೋಡಿ ಪಾಯಿಂಟ್ ಥರ ನಿಂತಿರುತ್ತೆ. ಇವಾಗ ಎಲ್ಲೋನ ಸಪ್ರೇಟಾಗಿ ಬೀಟ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ಬಟರ್ ಸ್ಕಾಚ್ ಎಸೆನ್ಸ್ನ ಆ್ಯಡ್ ಮಾಡಿಬಿಟ್ಟು ಮತ್ತು ಅನ್ಸಾಲ್ಟೆಡ್ ಬಟರ್ ಆ್ಯಡ್ ಮಾಡ್ತಿದ್ದೀನಿ. ಇವಾಗ ಇದನ್ನು ಮತ್ತೆ ಎಲೆಕ್ಟ್ರಿಕ್ ಬೀಟರಲ್ಲಿ ಬೀಟ್ ಮಾಡಬೇಕು. ಇದಕ್ಕೆ ಇವಾಗ ತ್ರೀ ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡಿಬಿಟ್ಟು ಮತ್ತೆ ಬೀಟ್ ಮಾಡ್ತಿದ್ವಿ. ಎಷ್ಟು ನಾವು ಬೀಟ್ ಮಾಡ್ತೀವಿ ಅಷ್ಟೇ ನಿಮಗೆ ಕೇಕ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮತ್ತೆ ನೋಡಿ ಈ ಥರ ಬೀಟ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಆವಾಗಲೇ ನಾವು ವೈಟ್ ಎಗ್ಗಿದು ವೈಟನ್ನು ನಾವು ಬೀಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ನಾವಿವಾಗ ಶುಗರ್ ಪೌಡರ್ನ ಆ್ಯಡ್ ಮಾಡ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು, ಒಂದೇ ಸಲ ಎಲ್ಲ ಹಾಕ್ಕೋಬೇಡಿ. ಸ್ವಲ್ಪ ಸ್ವಲ್ಪ ಈ ಥರ ಬಲೂನ್ ವಿಸ್ಕ್ಸಲ್ಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸಾಲ್ಟ್ ಆ್ಯಡ್ ಮಾಡಿಬಿಟ್ಟು ಮತ್ತೆ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ಥರ ಸೀವ್ ತೊಗೊಂಡ್ಬಿಟ್ಟು ಇದಕ್ಕೆ ಆಲ್ ಪರ್ಪಸ್ ಫ್ಲೋರ್ನ ಈ ಥರ ಸ್ವಲ್ಪ ಸ್ವಲ್ಪ ಹಾಕಬೇಕು. ಯಾಕಂದರೆ ಇದು ನಾವು ಲಮ್ಸ್ ಇದ್ದರೆ ಎಲ್ಲ ಇದನ್ನು ಅವಾಯ್ಡ್ ಮಾಡ್ಕೋಬೋದು. ಮತ್ತು ನೋಡಿ ಬಲೂನ್ ವಿಸ್ಕ್ಸಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಬೇಕಿಂಗ್ ಸೋಡಾ, ಟೂ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಮತ್ತು ಈ ಥರ ಮಾಡ್ಕೋಬೇಕು. ಇವಾಗ ನಾವು ಇವಾಗ ಪೌಡರ್ ಹಾಕಿರೋದ್ರಿಂದ ನಮಗೆ ಈ ಥರ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿಕ್ಕಾಗಲ್ಲ ಬಲೂನ್ ವಿಸ್ಕ್ಸಲ್ಲಿ. ಸೊ ಸ್ಪ್ಯಾಚುಲ ಯೂಸ್ ಮಾಡ್ಕೋಬೇಕು. ಇವಾಗ ನಾವು ಆಲ್ರೆಡಿ ಆವಾಗಲೇ ಎಲ್ಲೋನ ಬೀಟ್ ಮಾಡ್ಕೊಂಡಿಟ್ಟಿದ್ವಿ, ಅದನ್ನು ಇದಕ್ಕೆ ಹಾಕಿಬಿಟ್ಟು ಆಮೇಲೆ ನೋಡಿ ಈ ಥರ ಸ್ಪ್ಯಾಚುಲದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದಕ್ಕೆ ಇವಾಗ ಹಾಲನ್ನ ಅಂದರೆ ಮಿಲ್ಕ್ನ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದನ್ನು ಮಿಕ್ಸ್ ಮಾಡ್ತಾ ಬರಬೇಕು. ಅಂದರೆ ನಮಗೆ ಕೇಕಿಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬರಬೇಕು ಅನ್ ಬರಬೇಕು ಅಂತ ಗೊತ್ತಾಗುತ್ತೆ. ಅಲ್ಲಿ ತನಕ ನಾವು ಈ ಥರ ಹಾಲು ಹಾಕ್ತಾ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನೋಡಿ, ಎಲೆಕ್ಟ್ರಿಕ್ ಬೀಟರ್ ತೊಗೊಂಡ್ಬಿಟ್ಟು ಈ ಥರ ಬೀಟ್ ಮಾಡ್ಕೋಬೇಕು. ಕನ್ಸಿಸ್ಟೆನ್ಸಿ ಈ ಥರ ಬರಬೇಕು, ತುಂಬ ನೀರಾಗಿಯೂ ಇರಬಾರ್ದು. ಆಮೇಲೆ ಮತ್ತೆ ಸ್ಪ್ಯಾಚುಲ ತೊಗೊಂಡ್ಬಿಟ್ಟು ಈ ಥರ ಸೈಡೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೆ ಹಾಲು ಹಾಕ್ಬಿಟ್ಟು ಬೀಟ್ ಮಾಡ್ಕೋಬೇಕು ಈ ಥರ. ಇವಾಗ ಈ ಥರ ಟಿನ್ ತೊಗೊಂಡ್ಬಿಟ್ಟು ಇದನ್ನು ಆಯಿಲಲ್ಲಿ ಎಲ್ಲ ಸೈಡಲ್ಲೂ ಗ್ರೀಸ್ ಮಾಡಿಕೊಂಡು ಪಾರ್ಚ್ಮೆಂಟ್ ಪೇಪರ್ನ ಈ ಥರ ಫೋರ್ ಸೈಡ್ ಕೂಡ ಹಾಕ್ಕೋಬೇಕು. ಚೆನ್ನಾಗಿ ಆಯಿಲಲ್ಲಿ ಗ್ರೀಸ್ ಮಾಡ್ಕೊಂಡ ಮೇಲೇ ಈ ಥರ ಈ ಪೇಪರ್ನ ಫೋರ್ ಸೈಡ್ ಕೂಡ ಹಾಕಬೇಕು. ಇದಾದಮೇಲೆ ನಾವು ಅವನ್ನ ಪ್ರೀ ಹೀಟ್ ಮಾಡ್ಕೋಬೇಕು. ಅಂದರೆ ಒಂದು ಟೆನ್ ಮಿನಿಟ್ಸಷ್ಟು ಮೊದಲೇ ನಾವು ಪ್ರೀ ಹೀಟ್ ಮಾಡ್ಕೊಂಡು ಇಟ್ಕೋಬೇಕು. ಅವನ್ನ ಈ ಥರ ನೋಡಿ, ಫಸ್ಟ್ ಬಂದುಬಿಟ್ಟು ಟೆನ್ ಮಿನಿಟ್ಸ್ ಪ್ರೀ ಹೀಟಲ್ಲಿ ಇಟ್ಟಿದ್ದೀನಿ. ಆಮೇಲೆ ಟೂ ರಾಡ್ಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದಮೇಲೆ ಒನ್ ಏಯ್ಟಿ ಸೆಲ್ಸಿಯಸಲ್ಲಿ ಈ ಥರ ಇಟ್ಕೋಬೇಕು, ಒನ್ ಏಯ್ಟಿ ಡಿಗ್ರಿ. ಆಮೇಲೆ ಕೇಕ್ ಬೇಕ್ ಮಾಡಬೇಕಾದ್ರೆ ಫ್ಯಾನ್ ಯಾವತ್ತೂ ಆನ್ ಇರಬೇಕು. ಸೊ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇದನ್ನು ಟೆನ್ ಮಿನಿಟ್ಸಿಗೆ ಪ್ರೀ ಹೀಟ್ ಆಗಲಿಕ್ಕೆ ಇಟ್ಟಿದ್ದೀವಿ. ಅದಾದಮೇಲೆ ಇದೇ ಆಟೋಮೆಟಿಕ್ ಆಫ್ ಆಗುತ್ತೆ. ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವ ಬ್ಯಾಟರ್ನ ಈ ಥರ ಟಿನ್ನಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಾವು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಫ್ಲೋರ್ ತೊಗೊಂಡಿರೋದ್ರಿಂದ ನೋಡಿ ಮೆಷರ್ಮೆಂಟ್ ಕ್ವಾರ್ಟರ್ ತನಕ ಬರುತ್ತೆ ಇದು. ಇವಾಗ ಈ ಥರ ಟೂತ್ ಪಿಕ್ಕಿಂದ ಏರ್ ಬಬಲ್ಸ್ನ ರಿಮೂವ್ ಮಾಡಬೇಕು. ಒಂದು ಟೂ ತ್ರೀ ಟೈಮ್ಸ್ ಈ ಥರ ಟ್ಯಾಪ್ ಮಾಡ್ಕೋಬೇಕು. ಅದಾದಮೇಲೆ ಪ್ರೀ ಹೀಟ್ ಆದಮೇಲೆ ಅವನ್ ಒಳಗಡೆ ಇದನ್ನು ಈ ಟಿನ್ನ ಇಡಬೇಕು. ಯೂಶ್ವಲಿ ಕೇಕ್ ಬೇಕಾಗಲಿಕ್ಕೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಮಿನಿಟ್ಸ್ ತೊಗೊಳುತ್ತೆ. ಸೊ ಈ ಥರ ಟೈಮರ್ ಇಟ್ಕೋಬೇಕು. ಇವಾಗ ಇಲ್ಲಿ ವಿಪ್ಪಿಂಗ್ ಕ್ರೀಮ್ ತೊಗೊಂಡ್ಬಿಟ್ಟು ಎಲೆಕ್ಟ್ರಿಕ್ ಬೀಟರಲ್ಲಿ ಈ ಥರ ಬೀಟ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಬಟರ್ ಸ್ಕಾಚ್ ಎಸೆನ್ಸ್ ಮತ್ತೆ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಈ ಥರ ಬೀಟ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಐಸ್ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ತಾ ಈ ಥರ ಬೀಟ್ ಮಾಡ್ತಾ ಬರಬೇಕು. ಚೆನ್ನಾಗಿ ಬೀಟ್ ಮಾಡಬೇಕು. ಈ ಥರ ನೋಡಿ ಕನ್ಸಿಸ್ಟೆನ್ಸಿ ಯಾವ ಥರ ಇರುತ್ತೆ ಅಂತ ನೋಡಿ, ಈ ಥರ ಈ ಥರ ಇರಬೇಕು. ಇವಾಗ ಕೇಕ್ ಬೇಕಾಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಸ್ಪಾಂಜಿ ಥರ ಇದೆ. ಇವಾಗ ಇದನ್ನು ಫ್ಲ್ಯಾಟ್ ಸರ್ಫೇಸ್ ಥರ, ಅಂದರೆ ಇವಾಗ ನೋಡಿ ಮೇಲೆ ಸ್ವಲ್ಪ ಸ್ಟ್ರೈಟ್ ಇರಲ್ಲ, ಅದಕ್ಕೆ ಎಕ್ಸ್ಟ್ರಾಸ್ ಎಲ್ಲ ಈ ಥರ ರಿಮೂವ್ ಮಾಡಬೇಕು. ಸೈಡ್ ಕೂಡ ಈ ಥರ ಕಟ್ ಮಾಡ್ಕೋಬೇಕು.
ನಮಗೆ ಈ ಥರ ಕಟ್ ಮಾಡೋ ಮಾಡೋದ್ರಿಂದ ನಮಗೆ ಕೇಕ್ಸ್ ಶೇಪ್ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಕಟ್ ಮಾಡಿ ಆದಮೇಲೆ ನಿಮಗೆ ಎಷ್ಟು ಲೇಯರಲ್ಲಿ ನೀವು ಕೇಕ್ ಮಾಡಬೇಕು ಅಂತ ಇದ್ದೀರಾ ಆ ಥರ ಇದನ್ನು ಕಟ್ ಮಾಡ್ಕೋಬೇಕು. ನಾವಿಲ್ಲಿ ಇವಾಗ ತ್ರೀ ಲೇಯರ್ ತೊಗೊಂಡಿದ್ದೀವಿ. ನಿಮ್ಮ ಹತ್ರ ಟರ್ನ್ ಟೇಬಲ್ ಇಲ್ಲಾಂದರೂ ಪರವಾಗಿಲ್ಲ, ನಾವು ಅಷ್ಟೇ ಇಲ್ಲಿ ಟರ್ನ್ ಟೇಬಲ್ ಯೂಸ್ ಮಾಡಿಲ್ಲ. ಈ ಥರ ಒಂದು ಚಿಕ್ಕ ಪಾತ್ರೆ ತೊಗೊಂಡು ಅದ್ರ ಮೇಲೆ ಕೇಕನ್ನು ಇಟ್ಬಿಟ್ಟಿದ್ದೀವಿ. ಈ ಥರ ಸಪ್ರೇಟ್ ಮಾಡ್ಕೋಬೇಕು. ಆಮೇಲೆ ಟೂತ್ ಪಿಕ್ಕಲ್ಲಿ ಈ ಥರ ಹೋಲ್ ಮಾಡಬೇಕು. ಮತ್ತು ಶುಗರ್ ಸಿರಪ್ ರೆಡಿ ಮಾಡ್ಕೊಂಡು ಇಟ್ಟಿದ್ದೀವಿ. ಇದನ್ನು ಇವಾಗ ಶುಗರ್ ಸಿರಪ್ನ ನೀಟಾಗಿ ಈ ಥರ ಹಾಕ್ಕೋಬೇಕು, ಚೆನ್ನಾಗಿ ಹಾಕ್ಕೋಬೇಕು. ಅಂದರೆ ನಮಗೆ ಸ್ವೀಟ್ ಇದರಲ್ಲೇ ನಮಗೆ ಜಾಸ್ತಿ ಸಿಗುತ್ತೆ, ಅಂದರೆ ಮಾಯ್ಸ್ಟ್ ಮಾಡುತ್ತೆ ಕೇಕ್ನ. ಇವಾಗ ನಾವು ವಿಪ್ಪಿಂಗ್ ಕ್ರೀಮ್ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಈ ಥರ ಫುಲ್ ಅಪ್ಲೈ ಮಾಡ್ತಾ ಬರಬೇಕು ಎಲ್ಲ ಸೈಡ್ಗೂ, ಎಲ್ಲ ಲೇಯರ್ ಒಳಗಡೆನೂ. ಆಮೇಲೆ ಒಂದು ಸಲ ಒಂದು ಕೋಟ್ ಆದಮೇಲೆ ಇವಾಗ ನೆಕ್ಸ್ಟ್ ನಾವು ಕೇಕ್ನ ತ್ರೀ ಲೇಯರ್ ಆಗಿ ಇಟ್ಕೊಂಡಿದ್ದೀವಿ, ಅದನ್ನು one by one by one ಇಡ್ತಾ ಬರಬೇಕು. ಸೊ ಇಡ್ತಾ ಬರಬೇಕಾದ್ರೆ ಸೇಮ್ ಪ್ರೊಸೀಜರ್, ನಾವು ಶುಗರ್ ಸಿರಪಿಂದ ಇದನ್ನು ಮಾಯ್ಸ್ಟ್ ಮಾಡ್ಕೋಬೇಕು ಈ ಥರ. ಆಮೇಲೆ ಈ ವಿಪ್ಪಿಂಗ್ ಕ್ರೀಮ್ನ ಈ ಥರ ಹಾಕ್ಕೋಬೇಕು. ಸೊ ತ್ರೀ ಲೇಯರ್ ಅನ್ ಹೇಳಿದ್ದೀನಲ್ವ, ಸೊ ತ್ರೀ ಲೇಯರ್ ಮಾಡಿಕೊಂಡು ಈ ಥರ ಮೇಲೆ ಕೂಡ ಇವಾಗ ಮತ್ತೆ ನೋಡಿ ಸಿರಪ್ ಹಾಕಿಬಿಟ್ಟು ಬೇರೆ ಕಲರ್ ಚೇಂಜ್ ಮಾಡಬೇಕಂದ್ರೆ ನೀವು ಇದಕ್ಕೆ ಫುಡ್ ಕಲರ್ ಯೂಸ್ ಮಾಡ್ಕೋಬೋದು. ಇವತ್ತು ನಾವು ಬಂದುಬಿಟ್ಟು ಪಿಂಕ್ ಕಲರ್ ಯೂಸ್ ಮಾಡ್ತಿದ್ದೀವಿ. ಈ ಥರ ವಿಪ್ಪಿಂಗ್ ಕ್ರೀಮ್ಗೆ ಪಿಂಕ್ ಕಲರ್ ಯಾವ ಕಲರ್ ಬೇಕಾದ್ರೆ ನೀವು ಹಾಕ್ಕೋಬೋದು, ಬಟ್ ನಾವಿವತ್ತು ಪಿಂಕ್ ಕಲರ್ ಹಾಕಿರೋದ್ರಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ವಿಪ್ಪಿಂಗ್ ಕ್ರೀಮ್ನ ಒಂದೊಂದು ಬೌಸ್ ಬಾಕ್ಸಿಗೆ ಹಾಕಿಬಿಟ್ಟು ನಿಮ್ಗೆ ಯಾವ ಕಲರ್ ಬೇಕು ಆ ಥರ ಮಿಕ್ಸ್ ಮಾಡ್ಕೊಂಡು ಇಡಬೇಕು. ನೋಡಿ ಇವಾಗ ಮೇಲೆ ಪಿಂಕ್ ಕಲರ್ನ ಈ ಥರ ಹಾಕೋಬೇಕು. ಸೈಡ್ ಕೂಡ ಅಷ್ಟೇ. ಇವಾಗ ಎಕ್ಸ್ಟ್ರಾ ಎಲ್ಲ ಕೆಳಗಡೆ ಆದರೆ ಆಮೇಲೆ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ಥರ ಎಲ್ಲ ಸೈಡ್ ಕೂಡ ನಾಲ್ಕು ಸೈಡ್ ಕೂಡ ಚೆನ್ನಾಗಿ ಕ್ರೀಮಿಂದ ಫಿಲ್ ಮಾಡ್ಕೋಬೇಕು. ಸ್ಕ್ರೇಪರಲ್ಲಿ ನೋಡಿ ಕ್ರೀಮ್ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಈ ಥರ ಮಾಡ್ಕೋಬೇಕು. ಇದಾದಮೇಲೆ ಪೈಪಿಂಗ್ ಬ್ಯಾಗಿಗೆ ಈ ಥರ ವಿಪ್ಪಿಂಗ್ ಕ್ರೀಮ್ನ ಹಾಕ್ಕೋಬೇಕು. ಈ ಥರ ನೊಸಲ್ಸ್ ಇದೆ ಡಿಫ್ರೆಂಟ್ ಡಿಫ್ರೆಂಟಲ್ಲಿ. ಇದರಲ್ಲಿ ಸ್ಟಾರ್ಟಿಂಗ್ ಬಂದುಬಿಟ್ಟು ಈ ಥರ ಸ್ಟಾರ್ ಇದೆ. ಇದನ್ನು ಈ ಥರ ನೋಡಿ ಈ ಥರ ಒಂದು ಸಲ ಪ್ರೆಸ್ ಮಾಡ್ತಾ ಬಂದರೆ ನಿಮಗೆ ಡಿಸೈನ್ ಡಿಸೈನಲ್ಲಿ ಸಿಗುತ್ತೆ ಇದು ಡಿಫ್ರೆಂಟಲ್ಲಿ. ಸೊ ಈ ಥರ ಮಾಡ್ತಾ ಬರಬೇಕು, ಯಾವ ಡಿಸೈನಲ್ಲಿ ಬೇಕು ಆ ಥರ ಮಾಡ್ಕೋಬೋದು. ಸೊ ಇದರಲ್ಲೂ ಅಷ್ಟೇ ನಿಮಗೆ ಕಲರ್ ಚೇಂಜ್ ಮಾಡಬೇಕಂದ್ರೆ ನೀವು ಮತ್ತೆ ವಿಪ್ಪಿಂಗ್ ಕ್ರೀಮಿಗೆ ಕಲರ್ ಫುಡ್ ಕಲರ್ ಆ್ಯಡ್ ಮಾಡ್ತಾ ಮಾಡಿಬಿಟ್ಟು ಈ ಥರ ಮಾಡ್ಕೋಬೋದು. ಬಟ್ ನಾವಿಲ್ಲಿ ಪಿಂಕಿ ಯೂಸ್ ಮಾಡಿರೋದು. ಎಲ್ಲ ಸೈಡಲ್ಲಿ ಕೂಡ ಈ ಥರ ಡಿಸೈನ್ ಹಾಕ್ಕೊಂಡಿದ್ದೀವಿ. ಬೇರೆ ಕೂಡ ಡಿಫ್ರೆಂಟ್ ಸ್ಟೈಲಲ್ಲಿ ಡಿಸೈನ್ ಬರುತ್ತೆ, ಬೇರೆ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಬಟ್ ನಾವು ಬಂದುಬಿಟ್ಟು ಈ ಥರ ಯೂಸ್ ಮಾಡ್ಕೊಂಡಿದ್ದೀವಿ.
ಇವಾಗ ಎಲ್ಲ ಸೈಡ್ ಕಂಪ್ಲೀಟ್ ಆಗಿದೆ. ಇವಾಗ ಮತ್ತೆ ಕಲರ್ ರೆಡ್ ಕಲರ್ ಹಾಕಿಬಿಟ್ಟು ಬೇರೆ ನೊಸಲ್ದಿಂದ ಈ ಥರ ಡಿಸೈನ್ ಮಾಡಿದ್ವಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ನಿಮ್ಗೆ ಡಿಸೈನ್ ಸಿಗುತ್ತೆ. ಆಮೇಲೆ ಈ ಥರ ನೋಡಿ ಡೆಕೋರೇಟಿಂಗ್ ಮಾಡಲಿಕ್ಕೆ ನಿಮಗೆ ಸಿಗುತ್ತೆ. ಇದನ್ನು ಈ ಥರ ನಾಲ್ಕು ಸೈಡಿಗೆ ಕೂಡ ಹಾಕಿದ್ದೀವಿ. ಆಮೇಲೆ ಈ ಫ್ಲವರ್ಸ್ ಮೇಲೆ ಚೆರಿ ಇಟ್ಬಿಟ್ಟು ಇನ್ನೂ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತೀವಿ. ಇನ್ನೂ ಬೇಕಂದರೆ ಯಾರ್ದಾದ್ರೂ ಹೆಸರು ಬರಿಬೇಕಂದ್ರೆ ನೀವು ಮೇಲೆ ಬರ್ಕೋಬೋದು. ಇವಾಗ ಇವತ್ತಿನ ನಮ್ಮದು ತುಂಬ ಟೇಸ್ಟಿಯಾಗಿರೋ ಹಾಗೆ ಸ್ಮೂತಿ ಸ್ಪಾಂಜ್ ಆಗಿರೋ ಕೇಕ್ ರೆಡಿಯಾಗಿದೆ ನೋಡಿ. ಈ ಥರ ಕಟ್ ಮಾಡಿ ಆದಮೇಲೆ ನಿಮಗೆ ಲೇಯರ್ ನೋಡೋಕ್ಕೆ ಸಿಗುತ್ತೆ ಯಾವ ಥರ ಬರುತ್ತೆ ಅಂತ. ಹಾಗೆ ತುಂಬಾ ಟೇಸ್ಟಿಯಾಗಿದೆ.